ಪ್ರಾಯಶಃ ಯಾವ ಜಿಲ್ಲೆ ಹೋರಾಟ ಕೂಡ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ನಡೆದಿಲ್ಲ. ಹತ್ತಾರು ವರ್ಷಗಳ ಹೋರಾಟ ಹೋರಾಟದ ಪ್ರತಿಫಲ ಆಗಬೇಕು ಅಂತ ಹೋರಾಟ ನಡೀತಾನೆ ಇದೆ. ಉತ್ತರ ಕನ್ನಡ ಜಿಲ್ಲೆ ಮೂರು ಮೂರು ಶಾಸಕರು ಸೇರಿದಂತೆ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ಬರ್ರಿ ಬರ್ರಿ,
ಸಿರ್ಸಿ ಕದಂಬ ಕನ್ನಡ ಜಿಲ್ಲೆ, ಬನವಾಸಿ ಕನ್ನಡ ಕನ್ನಡ ಕದಂಬ ತಾಲೂಕು.
ಮೈಕ್ ಕೊಡ, ಮೈಕ್ ಕೊಡ, ಮೈಕ್ ಕೊಡ್ರಿ, ಮೈಕ್ ಮೈಕ್ ಮೈಕ್. ನಮ್ಮ ಹೆಮ್ಮೆಯ ಜನಪ್ರತಿನಿಧಿಗಳಾದ ಹೆಬ್ಬಾರ್ ಸಾಹೇಬ್ರೆ, ಇಲ್ಲಿ ಉತ್ತರ ಕನ್ನಡ ಏ ತಡಿಯ ತಡಿಯ ತಡಿ ಕೇಳಿದೆ, ಸಿರ್ಸಿ ಜಿಲ್ಲೆ ಕದಂಬ ಉತ್ತರ ಕನ್ನಡ ಕದಂಬ ಸಿರ್ಸಿ ಜಿಲ್ಲೆ ಆಗಬೇಕು ಅಂತ ಹೇಳಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಈ ಮೂರು ಎಮ್ ಎಲ್ ಎ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ ನೀವು ನಮ್ಮ ಕ್ಷೇತ್ರಕ್ಕೆ ಬರ್ತೀರಿ. ನಿಮಗೆ ಈ ಪ್ರದೇಶದ ಇಂಚಿಂಚು ಜಾಗ ಗೊತ್ತಿದೆ. ಜಿಲ್ಲೆಯೊಳಗೆ ರಾಜ್ಯದೊಳಗೆ ತಮಗೆ ಬೇಕಾದಂಗೆಲ್ಲ ಹತ್ತು ತಾಲೂಕುಗಳನ್ನ ಆಯಾ ಮುಖಂಡರುಗಳು ನಿರ್ಮಿಸಿಕೊಂಡಾರೆ. ಎಲ್ಲ ಮಾನದಂಡಗಳು ನಮಗೆ ಅಪ್ಲೈ ಆಗ್ತಾವು. ನೀವು ಮನಸ್ಸು ಮಾಡಿದ್ರೆ ಹಾಗೆ ಆಗ್ತತಿ. ದಯಮಾಡಿ ಯಾ ಏನ್ ಬೇಕಾದ್ರೂ ಕೇಳ್ರಿ, ನಾವು ವಾದಕ್ಕೆ ಬರ್ತೇವೆ, ಮತ್ತೊಂದಕ್ಕೆ ಬರ್ತೇವೆ, ನಮಗೆ ನ್ಯಾಯ ಕೊಡ್ಲೇಬೇಕು. ನಾವು ನೀವು ಶಾಶ್ವತವಲ್ಲ, ನೀವು ಮಾಡುವ ಕಾರ್ಯ ಶಾಶ್ವತ. ಜಿಲ್ಲೆ
ಕದಂಬ ಕನ್ನಡ ಜಿಲ್ಲೆ ಆಗ್ಬೇಕು.
ಆಗ್ಲೇಬೇಕು ಸರ. ಜಿಲ್ಲೆ ಮಾಡಕ್ಕಾಗಿ ಯಾವ ಕಾನೂನು ತೊಡಕುಗಳು ಕಾನೂನಲ್ಲಿಲ್ಲ. ಕೇವಲ ಕ್ಯಾಬಿನೆಟ್ ಒಂದೇ ಸಾಕು. ಬಹುಮತ ಬೇಕು, ಮತ್ತೊಂದು ಬೇಕು, ಏನಿಲ್ಲ. ಗೆಜೆಟ್ ನೋಟಿಫಿಕೇಶನ್ ಹೊರಡಿಸ್ಬೋದು. ಕಾನೂನು ಎಲ್ಲ ನಮಗೂ ಗೊತ್ತದಾವು, ಸಣ್ಣ ಹುಡುಗರಿಗೂ ಗೊತ್ತದಾವು. ಮಾಡುವ ಮನಸ್ಸು ಮಾಡ್ರಿ. ಈ ಎಲ್ಲ ಹತ್ತು ಇಪ್ಪತ್ತು ಜಿಲ್ಲೆ ಇದ್ದಿದ್ದು ಮೂವತ್ತೊಂದು ಜಿಲ್ಲೆ ಮಾಡ್ಕೊಂಡ್ರು. ಹತ್ತು ಹದಿನೈದು ಕಿಲೋಮೀಟರ್ನೊಳಗೆ ಅವ್ರು ತಾಲೂಕು ಮಾಡ್ಕೊಂಡ್ರು. ನಿಮ್ಗೆ ಕಣ್ಣಿಗೆ ಕಾಣ್ಬೇಕಲ್ಲ, ನಿಮ್ ಕಣ್ಣು ಮುಂದೆ ಇದಾರ ಅವರೆಲ್ಲ ವಿಧಾನಸಭೆ ಕುಂತಾರು. ದಯಮಾಡಿ ಮಾಡ್ಕೊಡ್ರಿ, ನಿಮ್ಗೆ ಶಕ್ತಿ ಐತಿ. ನಿಮ್ ಪಾದಕ್ಕೆ ನಮಸ್ಕರಿಸಿ ನಾವು ವಿನಂತಿ ಮಾಡ್ತೇವೆ. ಮಾಡ್ಕೊಡ್ರಿ ಸರ್, ಮಾಡ್ಕೊಡ್ರಿ ಸರ್, ಮಾಡ್ಕೊಡ್ರಿ.
ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿ ಜಿಲ್ಲೆ ಆಗಬೇಕು ಅನ್ನುವಂಥ ಹೋರಾಟಕ್ಕೆ ಬಂದಂಥ ನನ್ನೆಲ್ಲ ಆತ್ಮೀಯ ಬಂಧುಗಳೇ, ಪ್ರಾಯಶಃ ಯಾವ ಜಿಲ್ಲೆ ಹೋರಾಟ ಕೂಡ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ನಡೆದಿಲ್ಲ. ಹತ್ತಾರು ವರ್ಷಗಳ ಹೋರಾಟ ಹೋರಾಟದ ಪ್ರತಿಫಲ ಈ ರಾಜ್ಯದಲ್ಲಿ ಅನೇಕ ಜಿಲ್ಲೆಗಳ ಉದಯಕ್ಕೆ ಕಾರಣ ಆಯಿತು. ಸಿರ್ಸಿ ಜಿಲ್ಲೆ ಹೋರಾಟ ಕೂಡ ಇವತ್ತು ನಿನ್ನೆದಲ್ಲ, ಇದು ಕಳೆದ ಅನೇಕ ವರ್ಷಗಳಿಂದ, ಏಳು ಎಂಟು ವರ್ಷಗಳಿಂದ ಹೋರಾಟ ಆರಂಭ ಆಗಿದೆ.
ಸರ್ಕಾರದಲ್ಲಿ ಹಿಂದೆ ನಮ್ಮ ಸರ್ಕಾರದಲ್ಲಿದ್ದಾಗ ಈ ಹೋರಾಟ ನಡೆದಿತ್ತು. ಆದರೆ ಬೇರೆ ಬೇರೆ ಕಾರಣದಿಂದ, ಕೋವಿಡ್ಡು ಇನ್ನಿತರ ಹತ್ತಾರು ಸಮಸ್ಯೆಗಳಿಂದ ಆ ಸಮಸ್ಯೆ ಜಟಿಲವಾಗಿ ಉಳಿತು, ಹಾಗೆ ಉಳಿತು. ಇವತ್ತು ಬೆಳಗಾಂ ಜಿಲ್ಲೆ ಆಗಬೇಕು, ದೊಡ್ಡ ಜಿಲ್ಲೆ, ಅದು ಮೂರು ಜಿಲ್ಲೆ ಆಗಬೇಕು ಅಂತ ಹೋರಾಟ ನಡೀತಾನೆ ಇದೆ. ಉತ್ತರ ಕನ್ನಡ ಜಿಲ್ಲೆ ಮೂರು ಮೂರು ಶಾಸಕರು ಸೇರಿದಂತೆ ಒಂದು ಜಿಲ್ಲೆ ಆಗಬೇಕು ಅಂತೇಳಿ ಬೇಡಿಕೆ ಇದೆ. ಇದಕ್ಕೆ ನಾನು ಶಾಸಕನಾಗಿ ಆ ಜಿಲ್ಲೆಯ ಸಮಗ್ರ ಸಂಗತಿಗಳನ್ನ ತಿಳಿದವನಾಗಿ ಇದಕ್ಕೆ ಮತ್ತಷ್ಟು ಚರ್ಚೆಗಳು ನಮ್ಮ ಲೆವೆಲಲ್ಲಿ ಆಗಬೇಕು. ಜಿಲ್ಲೆಯ ಬುದ್ಧಿಜೀವಿಗಳು, ಜಿಲ್ಲೆಯ ಪತ್ರಕರ್ತರು, ಜಿಲ್ಲೆಯ ಸಾಹಿತಿಗಳು, ಜಿಲ್ಲೆಯ ಎಲ್ಲ ಪಕ್ಷಕ್ಕೆ ಸೇರಿದ ರಾಜಕಾರಣಿಗಳು, ಇದೆಲ್ಲವೂ ಒಮ್ಮತಕ್ಕೆ ಬಂದಾಗ ಮಾತ್ರ ಇದಕ್ಕೆ ಮತ್ತಷ್ಟು ಬಲ ಬರೋದಕ್ಕೆ ಸಾಧ್ಯ. ಇವತ್ತು ನನ್ನ ಬೇಡಿಕೆ ನಾನು ಇಡುತ್ತೇನೆ. ನನ್ನಂಗೆ ಎಲ್ಲ ಶಾಸಕರ ಬೇಡಿಕೆ ಇಡುವಂಥ ವಾತಾವರಣ ನಿರ್ಮಾಣ ಮಾಡಬೇಕು. ಎಲ್ಲ ರಾಜಕೀಯ ಪಕ್ಷದ ನಾಯಕರು ಕೂಡ ಒಟ್ಟಾಗಿ ಕೆಲಸ ಮಾಡ್ತಕ್ಕಂಥ ವಾತಾವರಣ ನಿರ್ಮಾಣ ಆಗಬೇಕು. ಹಾಗಾಗಿ ಆ ನಿಟ್ಟಿನಲ್ಲಿ ನನ್ನ ಮಟ್ಟದಲ್ಲಿ ಏನಕ್ಕೆ ಸಾಧ್ಯ ಇದೆಯೋ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಕಂದಾಯ ಸಚಿವರಿಗೆ ಗಮನಕ್ಕೆ ತರ್ತೇನೆ. ನಮ್ಮ ಜಿಲ್ಲೆಯ ಸಂಖ್ಯಾ ವಿಸ್ತೀರ್ಣದಲ್ಲಿ, ಸಂಖ್ಯಾಬಲದಲ್ಲಿ ನಾವು ಕಡಿಮೆ ಇರ್ಬೋದು, ಆದರೆ ವಿಸ್ತೀರ್ಣದ ದೃಷ್ಟಿಯಿಂದ ನಾವು ಬೆಳಗಾಂದ ವಿಸ್ತೀರ್ಣಕ್ಕಿಂತ ಸ್ವಲ್ಪ ಜಾಸ್ತಿ ಇದ್ದೇವೆ. ಸಂಖ್ಯಾಬಲದಿಂದ ಬೆಳಗಾಂಕ್ಕಿಂತ ಬಹಳ ಕಡಿಮೆ ಇದ್ದೇವೆ, ವಿಸ್ತೀರ್ಣ ದೃಷ್ಟಿಯಿಂದ ತುಂಬ ಜಾಸ್ತಿ ಇದ್ದೇವೆ.
ಕಡಿಮೆ ಇರೋ ಕೊಡಗು, ಉಡುಪಿ ಎಲ್ಲ ಮಾಡಿಕೊಟ್ರು.
ಕೆ ಹಿಂದೆ ಎಲ್ಲ ಹಾವೇರಿ ಆಗಿದೆ, ಗದಗ ಆಗಿದೆ, ಚಾಮರಾಜನಗರ ಆಗಿದೆ, ಹತ್ತಾರು ಜಿಲ್ಲೆಗಳಾಗಿದೆ, ವಿಜಯನಗರ ಜಿಲ್ಲೆ ಆಗಿದೆ, ಹೀಗೆ ಹತ್ತಾರು ಜಿಲ್ಲೆಗಳ ನಿರ್ಮಾಣ ಆಗಿದೆ. ಈ ಹೋರಾಟಕ್ಕೆ ನನ್ನ ಸಹಮತ ಇದೆ. ನಾನು ನನ್ನ ಮಟ್ಟದಲ್ಲಿ ಏನೆಲ್ಲ ಸಹಾಯ ಸಹಾಯ ಮಾಡ್ತೀನಿ. ಶಾಂತಿಯುತವಾಗಿ ಬಂದಿದ್ದೀರಿ, ಶಾಂತಿಯುತವಾಗಿ ಹೋರಾಟ ಮುಗಿಸಿ ನಿಮ್ಮ ನಿಮ್ಮ ಮನೆಗಳಿಗೆ ತೆರಳಿ. ಸರ್ಕಾರಕ್ಕೆ ನನ್ನ ಪರವಾಗಿ ಏನೆಲ್ಲ ಹೇಳಬೇಕು ಈ ಮಾಹಿತಿಯೆಲ್ಲ ಸರ್ಕಾರ ಕೊಡ್ತೇನೆ ಅಂತ ಮಾತನ್ನು ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಒಂದಷ್ಟೇ.
ಅಣ್ಣ, ಒಂದು ಸ್ವಲ್ಪ ಹಿಂದೆ ಬನ್ನಿ ಅಣ್ಣ. ಅಣ್ಣ.
ಹಾಂ.
ಕದಂಬ ಕನ್ನಡ ಜಿಲ್ಲಾ ರಚನೆ ಮತ್ತು ಹಿತರಕ್ಷಣಾ ಟ್ರಸ್ಟ್
ತಡ್ರಿ, ಒಂದು ಫೋಟೋ ನಮ್ದು ಒಂದು ಬರಲಿ.
ಮಾನ್ಯ ಶಿವರಾಮ್ ಹೆಬ್ಬಾರ್, ಶಾಸಕರು, ಯಲ್ಲಾಪುರ ವಿಧಾನಸಭಾ ಕ್ಷೇತ್ರ. ಉತ್ತರ ಕನ್ನಡ ಜಿಲ್ಲೆಯ ಘಟ್ಟದ ಮೇಲಿನ ಏಳು ತಾಲೂಕು ಒಳಗೊಂಡು ಕದಂಬ ಕನ್ನಡ ಜಿಲ್ಲೆಯ ರಚನೆಯ ಕುರಿತು ಮಾನ್ಯರೇ, ಈ ತಾಲೂಕು ತಮ್ಮಲ್ಲಿ ಈ ಮೂಲಕ ನಿಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಉತ್ತರ ಕನ್ನಡ ಜಿಲ್ಲೆಯು ವಿಶಾಲ ಜಿಲ್ಲೆಯಾಗಿದ್ದು ಒಟ್ಟು ಹನ್ನೆರಡು ತಾಲೂಕುಗಳನ್ನು ಒಳಗೊಂಡಿದೆ. ಕರಾವಳಿ ಭಾಗದಲ್ಲಿ ಐದು ಮತ್ತು ಘಟ್ಟದ ಮೇಲಿನ ಭಾಗದಲ್ಲಿ ಏಳು ತಾಲೂಕು ಕೇಂದ್ರಗಳಿವೆ. ಈಗ ಜಿಲ್ಲಾ ಕೇಂದ್ರವಾಗಿರುವ ಕಾರವಾರ ಬಹುತೇಕ ತಾಲೂಕಿಗರಿಗೆ ದೂರವಾಗಿದ್ದು, ಜಿಲ್ಲಾಸ್ಪತ್ರೆ, ಮೆಡಿಕಲ್ ಕಾಲೇಜುಗಳೆಲ್ಲ ಕಾರವಾರಕ್ಕೆ ಸೀಮಿತಗೊಂಡಿವೆ. ಜನರ ಆರೋಗ್ಯದ ದೃಷ್ಟಿಯಿಂದ ಶಿರ್ಸಿಯಲ್ಲಿ ಮೆಡಿಕಲ್ ಕಾಲೇಜು, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅವಶ್ಯವಿರುವುದು ತಮ್ಮ ಗಮನಕ್ಕೆ ಇದೆ. ಈ ನಿಟ್ಟಿನಲ್ಲಿ ಘಟ್ಟದ ಮೇಲಿನ ಪ್ರದೇಶಗಳಾದ ಸಿದ್ದಾಪುರ, ಸಿರ್ಸಿ, ಯಲ್ಲಾಪುರ, ಮುಂಡಗೋಡು, ಹಳಿಯಾಳ, ಜೋಯಿಡಾ ಹಾಗೂ ಪುಷ್ಟೀಕರಿಸಲ ದಾಂಡೇಲಿಯನ್ನು ಒಳಗೊಂಡು ಪ್ರತ್ಯೇಕ ಜಿಲ್ಲೆಯನ್ನು ರಚಿಸುವುದು ಅವಶ್ಯವಿದ್ದು, ಆಡಳಿತದಲ್ಲಿ ಅಪಾರ ಅನುಭವವಿರುವ ತಾವು ಇದನ್ನು ಪುಷ್ಟೀಕರಿಸುವುದಾಗಿ ನಂಬಿದ್ದೇವೆ. ಕದಂಬರು ಆಳಿರುವ ಪ್ರದೇಶ ಮತ್ತು ತಾಯಿ ಭುವನೇಶ್ವರಿಯ ನೆಲ ಇದಾಗಿದ್ದರಿಂದ ನೂತನವಾಗಿ ಘೋಷಿಸಲ್ಪಡುವ ಈ ಜಿಲ್ಲೆಗೆ ಕದಂಬ ಕನ್ನಡ ಜಿಲ್ಲೆ ಎಂಬುದು ಸೂಕ್ತ ಎನ್ನುವುದು ಈ ಭಾಗದ ಜನರ ಆಗ್ರಹವಾಗಿದೆ. ಪ್ರತ್ಯೇಕ ಜಿಲ್ಲೆಯ ಕೂಗು ಈಗಿನದ್ದಲ್ಲ. ಕಳೆದ ಮೂವತ್ತು ವರ್ಷದ ಹಿಂದೆಯೇ ಅಭಿವೃದ್ಧಿಗಾಗಿ ಪ್ರತ್ಯೇಕ ಜಿಲ್ಲೆ ಬೇಡಿಕೆ ಇದ್ದಿದ್ದು, ಈಗ ಇದೇ ಧ್ವನಿ ಪ್ರಬಲವಾಗಿ ಹೊಮ್ಮುತ್ತಿದೆ. ಕಳೆದ ಹತ್ತು ವರ್ಷಗಳಿಂದ ಪ್ರತ್ಯೇಕ ಜಿಲ್ಲೆಯ ಹೋರಾಟ ನಡೆಯುತ್ತಿರುವುದು ಸರ್ಕಾರದ ಗಮನಕ್ಕೆ ಇರಬಹುದು. ಇದೀಗ ಜನಾಗ್ರಹ ಮತ್ತು ಹೆಚ್ಚಿನ ರೀತಿಯಲ್ಲಿ ಕೇಳಿಬರುತ್ತಿದೆ. ಹಳ್ಳಿ ಪಟ್ಟಣದ ಪ್ರತಿ ಮನೆಯಿಂದ ಸಾರ್ವಜನಿಕರು ಪ್ರತ್ಯೇಕ ಜಿಲ್ಲಾ ಕೂಗಿಗೆ ಧ್ವನಿಯಾಗಿದ್ದಾರೆ. ಹಾಗಾಗಿ ತಾವುಗಳು ಈ ಕೂಡಲೇ ಉತ್ತರ ಕನ್ನಡ ಜಿಲ್ಲೆಯ ಘಟ್ಟದ ಮೇಲಿನ ಏಳು ತಾಲೂಕುಗಳನ್ನು ಒಳಗೊಂಡು ನೂತನ ಜಿಲ್ಲೆಯಾಗಿ ಕದಂಬ ಕನ್ನಡ ಜಿಲ್ಲೆ ಎಂದು ಘೋಷಿಸಬೇಕು. ಜೊತೆಗೆ ಕನ್ನಡದ ಪ್ರಥಮ ರಾಜಧಾನಿಯಾಗಿದ್ದ ಬನವಾಸಿಯನ್ನು ತಾಲೂಕು ಕೇಂದ್ರವನ್ನಾಗಿ ಘೋಷಿಸಬೇಕು. ಈ ಮೂಲಕ ಪ್ರಬಲ ಜನಾಗ್ರಹಕ್ಕೆ ಸರ್ಕಾರ ಸ್ಪಂದಿಸಬೇಕು. ಇಲ್ಲವಾದಿಲ್ ಇಲ್ಲವಾದಲ್ಲಿ ಪ್ರತಿ ಮನೆಯಿಂದ ಜನರು ಹೊರಬರಲಿದ್ದಾರೆ. ಪ್ರತ್ಯೇಕ ಕದಂಬ ಕನ್ನಡ ಜಿಲ್ಲೆಗಾಗಿ ಉಗ್ರ ಹೋರಾಟ ನಡೆದೇ ನಡೆಯುತ್ತದೆ. ಏನೇ ತೊಂದರೆ, ತೊಡಕು, ಸವಾಲುಗಳು ಬಂದರೂ ನಮ್ಮ ಕದಂಬ ಕನ್ನಡ ಜಿಲ್ಲೆಯ ಹೋರಾಟ ಅವಿರತವಾಗಿ ನಡೆಯುತ್ತಲೇ ಇರುತ್ತದೆ. ಸರ್ಕಾರ ಈ ಕೂಡಲೇ ಪರಿಸ್ಥಿತಿ ಅರಿತು ಜಿಲ್ಲೆ ರಚನೆ ಕುರಿತು ತುರ್ತು ಕ್ರಮ ಕೈಗೊಳ್ಳಬೇಕು ಎಂದು ಈ ಮೂಲಕ ಆಗ್ರಹಪೂರ್ವಕವಾಗಿ ವಿನಂತಿಸುತ್ತಿದ್ದೇವೆ. ಧನ್ಯವಾದಗಳೊಂದಿಗೆ ತಮ್ಮ ಸಹಕಾರಿ ಅನಂತಮೂರ್ತಿ ಹೆಗಡೆ, ಅಧ್ಯಕ್ಷರು, ಕದಂಬ ಕನ್ನಡ ಜಿಲ್ಲಾ ರಚನೆ ಹಾಗೂ ಹಿತರಕ್ಷಣಾ ಟ್ರಸ್ಟ್.
ಮಾನ್ಯ ಶಿವರಾಮ್ ಹೆಬ್ಬಾರ್ ಅವ್ರಿಗೆ, ಮಾನ್ಯ ಶಿವರಾಮ್ ಹೆಬ್ಬಾರ್ ಅವ್ರಿಗೆ.
ಸ್ವಲ್ಪ ಹಿಂದೆ ಹೋಗ್ರಿ, ಸ್ವಲ್ಪ ಹಿಂದೆ ಹೋಗಿ, ಹಿಂದೆ ಹೋಗಿ.
ಮಾನ್ಯ ಶಿವರಾಮ್ ಶಿವರಾಮ್ ಹೆಬ್ಬಾರ್ ಅವ್ರಿಗೆ, ಮಾನ್ಯ ಶ್ರೀರಾಮ್ ಹೆಗ್ಗ ಹೆಬ್ಬಾರ್ ಅವ್ರಿಗೆ. ಮೊಟ್ಟ ಮೊದಲಿಗೆ ಸಾಹೇಬರು ಬಂದಾರ ಅಂದ್ರೆ ಇಡೀ ಸರ್ಕಾರನ ಬಂದಂಗ. ಪೊಲೀಸ್ ಇಲಾಖೆ ನಮಗೆ ಬರ್ತಾರ, ಮತ್ತೆ ಏನ್ ಮಾಡ್ತಾರೆ?
ಮುಖ್ಯಮಂತ್ರಿಗಳು ನನ್ನ ಜೊತೆಗೆ ಸ್ವಲ್ಪ ಮಾತಾಡೋದಕ್ಕೆ ಒಂದು ಅವಕಾಶ ಮಾಡಿ.
ಇಲ್ಲ ಆಗೋದಿಲ್ಲ ಜಯಸಿಂಗ್ ಅವರೇ, ಇಲ್ಲ ಆಗೋದಿಲ್ಲ. ಅದು ಬೆಂಗಳೂರು ಟೈಮ್ ಹುಡುಕಬೇಕು ಹೊರತು ಇಲ್ಲ ಆಗೋದಿಲ್ಲ. ಇಲ್ಲಿ ದಿವಸಕ್ಕೆ ದಿವಸಕ್ಕೆ ಇಪ್ಪತ್ತು ಇಪ್ಪತ್ತು ಹೋರಾಟ ಸಮಿತಿ ಇದೆ. ಸಿ ಎಂ ಇಪ್ಪತ್ತು ಸಮಿತಿ ಪ್ರತಿ ದಿವಸ ಸಮಯ ಕೊಡ್ಲಿಕ್ಕೆ ಆಗೋದಿಲ್ಲ, ಯಾರಿಗೂ ಕೊಟ್ಟಿಲ್ಲ
ಸರ್, ಅರ್ಥ ಆಗ್ತದೆ. ಇದು ಮುಗಿದ ಮೇಲೆ ನಂತರ ಆದ್ರೂ ಬೆಂಗಳೂರಿನಲ್ಲಿ
ಬೆಂಗಳೂರು ಬೆಂಗಳೂರಿನಲ್ಲಿ ಎಲ್ಲ ಮಾತಾಡ್ತಾರೆ, ಬೆಂಗಳೂರಲ್ಲಿ ಮಾಡಿಸ್ತೀವಿ.
ಅಡ್ಡಿಲ್ಲ ಸರ್. ಹೌದು sir, thank you sir.
ಇಡೀ ವಿಧಾನಸೌಧ ಹೆದರ್ತದೆ ಸರ್ ನಿಮಗೆ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.